ಕೆಂಪಿ ಕುಳ್ಳಿ ನಿಮ್ಮೆಲ್ಲ ಎಲ್ಲಿ ಇದ್ದೀರ ನೀವೆಲ್ಲ? ಪ್ರಸಾದ್ ಜಾಕಿ, ಕುಳ್ಳಿ, ಕೆಂಪಿ ಎಲ್ಲಿದ್ದಾರೆ? ನಿಮ್ಮ ನಿಮ್ಮ ನುಡಿಕ ಬಂದ ಮೇಲೆ ನಿಮ್ಮ ಊರ್ಗ ಹುಲ್ಲಳ್ಳಿಗ, ಆ ಹುಲ್ಲಳ್ಳಿಗ ಹುಡಿಕ ಬಂದು ಬಸ್ ಸ್ಟ್ಯಾಂಡು, ಹೂ ಮಾರೋರು ನೀವೆಲ್ಲ ನಿಮ್ಮನ್ನ ನೋಡ್ಬೇಕು ಅಂತ ಬಂದಿನಿ, ನೀವೇ ಸಿಕ್ಕಿಲ್ವಲ್ಲ. ಎಲ್ಲಿ ಇದ್ದಾರಿ? ಎಲ್ಲ ಆಕ್ಟಿಂಗ್ ಮಾಡ್ತಿದಾರಿ ನೀವೆಲ್ಲವ? ಹ್ಮ್ ಒಂದ್ ಸ್ವಲ್ಪ ಬ್ಯಾಗನ್ ಬಂದರೆ ಮಾತಾಡ್ಸ್ಕೊಂಡು ಫೋಟೋ ತೆಗಿಸ್ಕೊಂಡು ಪಾಠ ತೆಗಿಸ್ಕೊಂಡು ಹೋಗ್ಬೇಕು ಅಂದ. ಲಲ್ಲ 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 ಲಲ್ಲ. ಇದಕ್ಕೆಲ್ಲ ಏನು ಕಾಪಿ ರೇಟ್ ಬರಲ್ಲ ಅಲ್ವಾ? ಒರಿಜಿನಲ್ ರೈಟೇ ಬರ್ತೈತೆ. ಭಗವಂತ ಭಗವಂತ, ಹುಲ್ಲಹಳ್ಳಿ ಹುಲ್ಲಹಳ್ಳಿ ಕಣೇಣ. ಇಲ್ಲಿಯಪ್ಪ ಅವರು ಪುನಃ ಫೋನ್ ಮಾಡ್ಬೇಕಾ ಕಣೆ? ಇರಪ್ಪ, ಫೋನ್ ಮಾಡ್ಬಿಡ್ತೀನಿ.
ಬರ್ತೀನಿ ಅಂದಲ್ಲ, ಬಸ್ ಬಿಡು ಬರಬಾರ್ದ.